ಮತ್ತು ನಾನೇ ಖುದ್ದು ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಖುದ್ದು ಆಹ್ವಾನವನ್ನು ಕೊಟ್ಟಿದ್ದೇನೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲಿಕ್ಕೆ ಬಂದಿದ್ದೇನೆ. ನಾನು ರಾಷ್ಟ್ರಪತಿಗಳ ಜೊತೆಯಲ್ಲೇ ಬರಬೇಕಾಗಿತ್ತು, ಆದರೆ ಇವತ್ತಿನ ಕಾಕತಾಳೀಯ ನನ್ನ ಹುಟ್ಟಿದಹಬ್ಬ, ಆ ಹಿನ್ನೆಲೆಯಲ್ಲಿ ನನಗೆ ಆಯ್ಕೆ ಮಾಡಿರ್ತಕ್ಕಂಥ ಬೆಂಗಳೂರಿನಿಂದ ಪ್ರಾರಂಭ ಆದರೆ ಮೈಸೂರಿನವರೆಗೂ ಎಲ್ಲ ಅಭಿಮಾನಿಗಳೇ ಇದ್ದಾರೆ ನಾನು ಬೆಳೆಸಿರ್ತಕ್ಕಂಥವ್ರು. ಅವರಿಗೆ ನಿರಾಸೆ ಆಗಬಾರ್ದು ಅಂತ ನಿನ್ನೆ ರಾತ್ರಿ ನಾನು ಬಂದು ಇವತ್ತು ಬೆಳಗ್ಗೆ ಬೆಂಗಳೂರಿನಿಂದ ಹೊರಟು ಎಲ್ಲ ಭಾಗದಲ್ಲಿ ಕಾರ್ಯಕರ್ತರನ್ನ ಭೇಟಿ ಮಾಡಿ ಅವರ ಒಂದು ಶುಭ ಹಾರೈಕೆಯನ್ನು ಸ್ವೀಕಾರ ಮಾಡಿದ್ದೇನೆ. ಮತ್ತು ಇವತ್ತು ಮಳವಳ್ಳಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುನಃ ನಾನು ದೆಹಲಿಗೆ ಹೋಗ್ತಾ ಇದ್ದೇನೆ. ಅಂದರೆ ಒಂದು ಎರಡು ವಿಷಯ ಹೇಳ್ತೀನಿ ನಿಮಗೆ. ಈ ಸರ್ಕಾರದಲ್ಲಿ ನಾನು